Hi kids, how are you? What's your name baby? ನಿನ್ನ ಹೆಸರೇನು? ನನ್ನ ಹೆಸರು ಪಿಂಡ, ಇವನ ಹೆಸರು ದಂಡ್ ಪಿಂಡ. ಅಯ್ಯೋ ಅಜ್ಜಿ, ಏನಿದ್ ನಿನ್ನ ಅವತಾರ? ಫ್ರಾಕು ಆಮೇಲೆ ಬಾಯ್ ಕಟ್ಟು, ಏನೇನೋ ವಿಚಿತ್ರವಾಗಿ ಸ್ಟೈಲ್ ಮಾಡ್ಕೊಂಡು ಹಾಯ್ how are you ಅಂತ ಇಂಗ್ಲಿಷ್ ಹೊಡಿತಿದೀಯಾ. ನನ್ನ ಹೆಸರು ಲಿನೀಶಾ, ಇವನ ಹೆಸರು ಗಿರೀಶ ಅಂತ ನಿಂಗೆ ಅಷ್ಟು ಗೊತ್ತಿಲ್ವೇನಜ್ಜಿ? ಆಹಾ, ಹೇರ್ ಸ್ಟೈಲ್ ಮಾಡಿದ ಕೂಡಲೇ ನಿಂದೆಲ್ಲ ಚೇಂಜ್ ಆಗೋಯ್ತಾ ಮಾತುಕತೆ? Oh yeah, Girisha, Linisha, nice name. ಎಲ್ಲಿ ನಿಮ್ಮ ಅಜ್ಜಿ? ನಮ್ಮ ಅಜ್ಜಿ ದನ ಮೇಯ್ಸಕ್ ಹೋಗಿದೆ. ನಿಜವಾಗ್ಲೂ ದನ ಮೇಯ್ಸಕ್ ಹೋಗಿದಾಳ? ಅಯ್ಯೋ ಅಜ್ಜಿ, ನಿನಗೇನಾದ್ರೂ ತಲೆ ಹೇರ್ ಸ್ಟೈಲ್ ಮಾಡಿದ ಕೂಡಲೇ ಸ್ಕ್ರೂ ಏನಾದ್ರೂ ಲೂಸ್ ಆಗಿದೆಯೇನೆ ಅಜ್ಜಿ? ಯಾಕೆ ಈ ತರ ವಿಚಿತ್ರ ವಿಚಿತ್ರವಾಗಿ ಮಾತಾಡ್ತಿದೀಯಾ? ನಮ್ಮ ಹೆಸರು ಕೇಳ್ತಿದೀಯಾ, ಅಜ್ಜಿ ಎಲ್ಲೋದ್ಲು ಅಂತೆಲ್ಲ ಕೇಳ್ತಿದೀಯಲ್ಲ ಅಜ್ಜಿ. ನೀನೇ ತಾನೇ ಅಜ್ಜಿ, ನೀನೇ ನಮ್ಮ ಮುಂದೆ ನಿಂತ್ಕೊಂಡು ಎಲ್ಲಿದೀಯಾ ಅಂತ ನಿನ್ನನ್ನೇ ಎಲ್ಲಿ ಅಂತ ಕೇಳ್ತಿದ್ರೆ ನಾವ್ ಏನ್ ಆನ್ಸರ್ ಮಾಡೋದೆ ಅಜ್ಜಿ? ಯಾರತ್ರ ಮಾತಾಡ್ತಿದ್ದೀರೋ? ಗಿರೀಶ, ಅಜ್ಜಿ ಒಳಗಡೆಯಿಂದ ಯಾರತ್ರ ಮಾತಾಡ್ತಿದ್ದೀರೋ ಅಂತ ಕಿರಿಚ್ತಿದೆ. ಅಜ್ಜಿ ತರನೇ ನಿಂತಿರೋದಿದೇನ್ ದೆವ್ವನೇನೋ? ಯಾರೋ ಇದು? ಅಜ್ಜಿ, ಏನಿದು? ಸೀರೆ ಉಟ್ಕೊಂಡಿದೀಯಾ, ಬ್ಲೌಸ್ ತೊಟ್ಕೊಂಡಿದೀಯಾ, ಇದ್ ನೀನೇನಾ? ಅಜ್ಜಿ, ನೀನ್ ಇಲ್ಲಿ ನಿಂತಿದ್ರೆ ನಮ್ ಹಿಂದೆ ನಿಂತಿರೋರು ಯಾರೇ ಅಜ್ಜಿ? ಇವ್ರೇನ್ ನಿನ್ ದೆವ್ವನಾ? ರಾಧಾ, ಚೆನ್ನಾಗಿದೀಯೇನೆ ಅವ್ವ? ಅವ್ವ ದೇವ್ರೇ, ನಿನ್ನ ನೋಡಿ ಎಷ್ಟು ದಿನ ಆಯ್ತೆ ಮರೈತಿ. ಅಕ್ಕ, ನಿನ್ನನ್ನು ನೋಡಿ ತುಂಬಾ ದಿನ ಆಯ್ತು, ಅದಕ್ಕೆ ನಾನು ಇವತ್ತು ಇಲ್ಲಿಗೆ ಬಂದಿರೋದು. ನಿನ್ನ ಮಾತಾಡಿಸ್ಕೊಂಡು ಹೋಗೋಣ, ನಿನ್ನ ಫ್ಯಾಮಿಲಿನೆಲ್ಲ ಮೀಟ್ ಮಾಡೋಣ ಅಂತ. ಫಾರಿನಲ್ಲಿ ಓದ್ತೀನಿ ಫಾರಿನಲ್ಲಿ ಓದ್ತೀನಿ ಅಂತ ಫ್ಲೈಟ್ ಹತ್ಕೊಂಡು ಹೋದವಳು ಇವತ್ತು ಬರ್ತಿದೀಯೇನೆ ಈ ಕಡೆ? ಇವತ್ತು ನನ್ನ ನೆನ್ಪಾಯ್ತೇನೆ? ಏನು, ಇವರು ಫಾರಿನಿಂದ ಬಂದಿರೋದ ಗಿರೀಶ? ಹ್ಮ್, ಹೇಳ್ತಿದ್ಯಲ್ಲ ಅಜ್ಜಿ, ಫಾರಿನಿಗೆ ಓದಕ್ ಹೋಗಿದ್ದೆ ಅಂತ. ಅಕ್ಕ, ಫಾರಿನಿಗೆ ಹೋದ್ಮೇಲೆ ವಾಪಸ್ ಬರಕ್ ಟೈಮೇ ಆಗ್ಲಿಲ್ಲ. ಅಲ್ಲೇ ಓದಿ ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನ, ಕೆಲಸದಲ್ಲಿ ರಜೆನೇ ಸಿಗಲ್ಲ, ಹಾಗಾಗಿ ಬರಕ್ಕಾಗಿರ್ಲಿಲ್ಲ. ಇವಾಗ ಸ್ವಲ್ಪ ದಿನದ ಮಟ್ಟಿಗೆ ರಜಾ ತಗೊಂಡು ಇಂಡಿಯಾಗೆ ಬಂದಿದ್ದೀನಿ ಅಕ್ಕ. ನಿನ್ನನ್ನು ನೋಡ್ಕೊಂಡು ಹೋಗೋಣ ಅಂತ ತುಂಬಾ ಆಸೆ ಆಯ್ತು, ಹಾಗಾಗಿ ಮೊದಲಿಗೆ ಇಲ್ಲಿಗೆ ಬಂದೆ ಅಕ್ಕ. ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ? ಅಯ್ಯೋ ನಿನ್ನ ಅಪ್ಪಯ್ಯ ಅವ್ವ ಎಲ್ಲ ಸ್ವರ್ಗ ಸೇರ್ಕೊಂಡು ಎಷ್ಟೋ ಕಾಲ ಆಯ್ತು. ನೀನು ಫಾರಿನಿಗೆ ಹೋದವಳು ವಾಪಸ್ ಬರ್ಲಿಲ್ಲ, ಫೋನು ಇಲ್ಲ, ಲೆಟ್ರು ಇಲ್ಲ ಅಂತ ಹೇಳ್ಬಿಟ್ಟು ನಿನಗೆ ಏನೋ ಆಗೋಯ್ತು ಅಂತ ನಾವೆಲ್ಲ ಅನ್ಕೊಂಡ್ವಿ ಕಣೆ. ಅಪ್ಪಯ್ಯ ಅವ್ವ ಅವ್ರಿಗಿಂತನೂ ನೀನೇ ಮುಂಚೆ ದೇವ್ರ ಪಾದ ಸೇರ್ಕೊಂಡಿದೀಯಾ ಅಂತೆಲ್ಲ ಅನ್ಕೊಂಡು ಅವ್ರು ಸತ್ತು ಹೋದ್ರು ಅತ್ಲಾಗಿ. ನಾನು ಓದಕ್ಕೆ ಕಲಿಯಕ್ಕೆ ಅಂತ ಫಾರಿನಿಗೆ ಹೋದ್ಮೇಲೆ ನಂದು ವೀಸಾ ಪಾಸ್ಪೋರ್ಟ್ ಎಲ್ಲ ತೊಂದರೆ ಆಗ್ಬಿಟ್ಟು ಯಾವ ದೇಶಕ್ಕೂ ಟ್ರಾವೆಲ್ ಮಾಡೋ ಥರನೇ ಇರಲಿಲ್ಲ, ಆ ಥರ ಪರಿಸ್ಥಿತಿ ಬಂದ್ಬಿಡ್ತು. ಹೀಗೆ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕಳೆದೋಗಿ ಎಲ್ಲರದು ಫೋನ್ ನಂಬರ್ ಕಳ್ಕೊಂಡ್ಬಿಟ್ಟೆ. ಇಷ್ಟು ದಿನ ಓದಿ ಕೆಲಸ ಮಾಡ್ಕೊಂಡು ವಾಪಸ್ ಬರೋಷ್ಟೊಳಗಡೆ ನಮ್ಮ ಅಪ್ಪ ಅಮ್ಮನೇ ಇಲ್ಲ. ಛೆ, ನೀನಾದ್ರೂ ಇದೆಯಲ್ಲೇ ಅಕ್ಕ, ನನಗಷ್ಟು ಸಾಕು. ಈಗಾರು ಬಂದಿಯಲ್ಲೇ ಮರೈತಿ, ನಂಗೆ ಅಷ್ಟೇ ಸಾಕು. ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೊಂಡೆ, ನಿನ್ನನ್ನ, ಅಪ್ಪಯ್ಯನ, ಅಮ್ಮನ್ನ ಎಲ್ಲರನ್ನೂ ಮಿಸ್ ಮಾಡ್ಕೊಂಡೆ. ಏನ್ ಮಾಡೋದು, ವಾಪಸ್ ಬರೋ ಥರ ಇರ್ಲಿಲ್ಲ ಪರಿಸ್ಥಿತಿ. ಇವಾಗ ನಿನ್ನ ನೋಡಿದ್ನಲ್ಲ, ಮನ್ಸಿಗೆ ತುಂಬಾ ಖುಷಿ ಆಗ್ತಿದೆ ಕಣೆ ಅಕ್ಕ. ಗಿರೀಶ, ಚುಪ್ಪಿ, ಇದು ಯಾರು ಅಂತ ಅನ್ಕಂಡ್ರಿ? ನನ್ನ ಸ್ವಂತ ತಂಗಿ ರಾಧಾ ಕಂಡ್ರು, ರಾಧಾ ಅಂತ ಇವಳ ಹೆಸರು. ಮಾತಾಡ್ಸಿ, ಇವಳು ನಿಮಗೆ ಅಜ್ಜಿ ಆಗ್ಬೇಕು, ಅಜ್ಜಿ ಅಂತ ರಾಧಜ್ಜಿ ಅಂತ ಕರೀರಿ ಆಯ್ತಾ? No No no, ಅಜ್ಜಿ ಅಂತ ಎಲ್ಲ ಕರಿಬೇಡಿ. ನಾನು ತುಂಬಾ ಸ್ಟೈಲಿಶ್ ಅಂಡ್ ಯಂಗ್ ಆಗಿದ್ದೀನಾ, ಸೊ ನೀವೆಲ್ಲರೂ ನನ್ನ ಆಂಟಿ ಅಂತ ಕರೆದ್ರೆ ಸಾಕು, ಓಕೆನಾ ಬೇಬಿ? ಹ್ಞೂ ಸರಿ ಆಯ್ತು. ನೀವು ಫಾರಿನಿಂದ ಬಂದಿರೋದಾ? ಹೌದು ಪುಟ್ಟ. ಹಾಗಾದ್ರೆ ಫಾರಿನಿಂದ iPhone, iPad, chocolates, smart watch, hand bag, suitcase, toys toys gaming watch, ಆಮೇಲೆ ಟೆಡ್ಡೀಸ್ ಎಲ್ಲ ನಮಗೋಸ್ಕರ ತಂದಿದ್ದೀರಾ ತಾನೇ? ನಿಮಗೆ ಗೊತ್ತು ಅಲ್ವಾ, ನಮ್ ಸುಬ್ಬಿ ಅಜ್ಜಿ ಮನೇಲಿ ಮೂರ್ ಜನ ಮಕ್ಕಳಿರೋದು. ಮೂರ್ ಜನಕ್ಕೂ ಎಲ್ಲಾ ತರ ವಸ್ತುಗಳು ತಂದಿದ್ದೀರಾ ತಾನೇ ಫಾರಿನಿಂದ? ಫಾರಿನಲ್ಲಿ ಐಫೋನು, ಐಪ್ಯಾಡ್ ಎಲ್ಲ ಕಡಿಮೆ ರೇಟಲ್ಲಿ ಸಿಗುತ್ತಂತೆ. ಎಲ್ಲರಿಗೂ ಒಂದೊಂದ್ ಜೊತೆ ತಂದಿದ್ದೀರಾ? ಪುಟ್ಟ, ನೀವೆಲ್ಲ ಸುಬ್ಬಕ್ಕನ್ ಫ್ಯಾಮಿಲಿಲಿ ಎಷ್ಟು ಜನ ಇದ್ದೀರಾ ಅಂತ ನನಗೆ ಐಡಿಯಾ ಇರ್ಲಿಲ್ವಲ್ಲ, ಹಾಗಾಗಿ ನಾನು ಇಷ್ಟೆಲ್ಲ ತಂದಿಲ್ಲ. ಸ್ವಲ್ಪ ಚಾಕ್ಲೇಟ್ಸು, ಗಿಫ್ಟ್ ಐಟಮ್ ತಂದಿದ್ದೀನಿ. ಅದೆಲ್ಲ ಹೋಟೆಲ್ ರೂಮಲ್ಲಿದೆ, ಸಂಜೆ ಹೋಗಿ ತಗೋ ಬರ್ತೀನಿ ಆಯ್ತಾ ಹೋಟೆಲ್ ರೂಮಿಂದ? ಈ ಗಿರೀಶ, ಈ ಆಂಟಿ ನಮಗೋಸ್ಕರ ಗಿಫ್ಟ್ ಎಲ್ಲ ತಂದಿದಾರಂತೆ ಕಣೋ, ಚಾಕ್ಲೇಟ್ಸ್ ಎಲ್ಲ. ಹಾಗಾದ್ರೆ ಇವರು ಒಳ್ಳೆ ಆಂಟಿ, ಇವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಬಾಬಾ, ಬನ್ನಿ, ನೀವು ಒಳಗಡೆ ಬಂದು ಆರಾಮಾಗಿ ಕುತ್ಕೊಳ್ಳಿ. ಆಮೇಲೆ ಸಂಜೆ ನಿಮ್ ಜೊತೆ ನಾನು ಮತ್ತೆ ಗಿರೀಶನು ಬರ್ತೀವಿ. ಏನೇನ್ ಚಾಕ್ಲೇಟ್ ಇದೆ, ಏನೇನ್ ಗಿಫ್ಟ್ ಗಿಫ್ಟ್ ಐಟಮ್ ತಂದಿದ್ದೀರಾ ಅಂತ ನೋಡಿ ನಮಗೆ ಯಾವ್ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂತೀವಿ, ಆಯ್ತಾ? ಅಯ್ಯೋ ದೇವ್ರೆ, ಗಿರೀಶ, ಚುಪ್ಪಿ, ಸೈಡಿಗೆ ಬರ್ರೋ. ನೀವ್ ಏನ್ರೋ ಇದು, ಮನೆಗೆ ಬಂದಿರೋ ನೆಂಟ್ರು ಮುಂದೆ ಗಿಫ್ಟ್ ತಂದೀರಾ, ಚಾಕ್ಲೇಟ್ ತಂದೀರಾ ಅಂತ ಕೇಳ್ತೀರಲ್ಲ. ಇವಳು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಫಾರಿನಿಗೆ ಹೋದವಳು, ಇವಾಗ ಬಂದಿದ್ದಾಳೆ. ನಾನು ಇವಳನ್ನ ಮಾತಾಡಿಸ್ಬೇಕು. ಅವಳು ಹೆಂಗಿದ್ದಾಳೆ ಫಾರಿನಲ್ಲಿ, ಏನೇನ್ ಮಾಡ್ಕೊಂಡಿದ್ದಾಳೆ, ಮದುವೆ ಆಗಿದ್ದಾಳ ಇಲ್ವಾ, ಹೆಂಗೈತೆ ಜೀವನ ಅಂತೆಲ್ಲ ನಾನು ವಿಚಾರಿಸ್ಬೇಕು. ನೀವುಗಳು ನೋಡಿದ್ರೆ ಗಿಫ್ಟ್ ಚಾಕ್ಲೇಟು ಅಂತ ಕೇಳ್ತಿದ್ದೀರಾ. ಸೈಡ್ ಬನ್ನಿ. ಮನೆಗೆ ಬಂದವ್ರ ಮುಂದೆ ನಮ್ಗಳ ಮರ್ಯಾದೆ ಕರಿ ಕಳಿಬೇಡಿ. ಏನ್ ತಿನ್ನಕ್ ಕೊಟ್ಟಿದಾರಾ ಇವ್ರಿಗೆ, ಆಟ ಸಾಮಾನು ಕೊಡ್ಸಿದಾರಾ ಅನ್ಕೊಬಿಡ್ತಾರ ಆಮೇಲೆ ಮನೆಗೆ ಬಂದಿರೋರು. ಬಾರೆ ರಾಧಾ, ನೀನು ಒಳಗಡೆ. ನಮ್ಮನೆ ಮಕ್ಕಳು ಹುಟ್ಟು ತಲೆ ಆಟಗಳು ಕಣೆ ರಾಧಾ, ಇವುಗಳು ಹಿಂಗೆಯ. ಯಾರು ಮನೆಗೆ ಬಂದ್ ನೆಂಟ್ರು ಕೈಯಲ್ಲಿ ಬಿಸ್ಕೆಟ್ ಚಾಕ್ಲೇಟ್ ಇಟ್ಕೊ ಬಂದಿಲ್ಲ ಅಂದ್ರೆ ಆ ನೆಂಟ್ರನ್ನ ಮಾತಾಡ್ಸಕ್ಕೂ ಹೋಗಲ್ಲ. ಮನೇಲಿರೋ ತಿಂಡಿ ಏನಾದ್ರೂ ಕೊಡಕ್ ಹೋದ್ರೆ ಅರ್ಧ ಇವೇ ಕಿತ್ಕೊಂಡು ತಿನ್ಬಿಡ್ತಾವೆ. ಇವ್ರುಗಳು ಏನು ತಿಂಡಿ ತಂದಿಲ್ಲ, ಇವ್ರಿಗೆ ಯಾಕೆ ಕೊಡ್ಬೇಕು ಅಂತ. ಅವುಗಳ ಮಾತಲ್ಲಿರ್ಲಿ, ನೀನು ಒಳಗಡೆ ಬಾ ಮರೈತಿ. ಎಷ್ಟು ದಿನ ಆಗಿದೆ ನಿನ್ನನ್ನು ಮಾತಾಡ್ಸಿ. ನಿನ್ನನ್ನಂತೂ ನಾ ಸದ್ಯಕ್ಕೆ ಎಲ್ಲಿಗೂ ಕಳ್ಸಲ್ಲ, ನಮ್ಮನೇಲೇ ಇರಬೇಕು ನೀನು. ನೀನು ಯಾವತ್ತು ಎಷ್ಟು ವರ್ಷ ಆಯ್ತು ನೀನು ಕುಟುಂಬದ ಮಧ್ಯೆ ಇದ್ದು, ನನ್ನ ಮಕ್ಳ ಜೊತೆ ನನ್ನ ಮೊಮ್ಮಕ್ಳ ಜೊತೆ ಎಲ್ಲ ಇದ್ದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆ, ನೀನು ಕುಟುಂಬದ ಮಧ್ಯೆ ಇರೋದನ್ನ ಕಲಿಬೇಕು, ಆಯ್ತಾ? ಹೌದು ಅಕ್ಕ, ನಾನು ತುಂಬಾ ದಿನ ರಜಾ ಹಾಕೊಂಡ್ ಬಂದೀನಿ, ನಿನ್ ಜೊತೆನೇ ಇರಬೇಕು ಅಂತ ಬಂದೀನಿ. ಹೋಟೆಲ್ ರೂಮಲ್ಲಿ ಬ್ಯಾಗ್ ಇದೆ, ಸಂಜೆ ಹೋಗಿ ಬ್ಯಾಗನ್ನೆಲ್ಲ ತಗೋ ಬರ್ತೀನಿ, ಆಯ್ತಾ? ನೀವೇನ್ ತೊಂದರೆ ಮಾಡ್ಕೋಬೇಡಿ, ನಾನು ಗಿರೀಶನು ಬರ್ತೀವಿ. ನಿಮ್ ಎಲ್ಲ ಬ್ಯಾಗುನು ನಾವೇ ಕೈಯಾರೆ ಹೊತ್ಕೊಂತೀವಿ. ಕೈಯಾರೆ ಹೊತ್ಕೊಂಡು ಬೆನ್ಮೇಲೆಲ್ಲ ಹೊತ್ಕೊಂಡು ಮನೆಗೆ ತಗೋ ಬರ್ತೀವಿ. ಆ ಗಿಫ್ಟ್ ಮಾತ್ರ ಕೊಡ್ಬೇಕು, ಚಾಕ್ಲೇಟ್ ಅನ್ನು ಕೊಡ್ಬೇಕು, ಆಯ್ತಾ? ಲೋ ಗಿರೀಶ, ಹೋಗೋ. ಪಾಪ ಆಂಟಿ ಸುಸ್ತಾಗಿ ಬಂದಿದ್ದಾರೆ. ಆ ಫ್ರಿಜ್ ಅಲ್ಲಿ ನನ್ ಕೇಕ್ ನ ಇಟ್ಟಿದೀನಿ ಫ್ರಿಜ್ ಅಲ್ಲಿ. ಅದ್ ನನ್ ಪಾಲಿನ ಕೇಕು, ಪರವಾಗಿಲ್ಲ. ಮನೆಗ್ ಬಂದಿರೋ ನೆಂಟರು ದೇವ್ರ ಸಮಾನ ಅಂತಾರೆ. ಅದಕ್ಕೆ ನನ್ ಕೇಕ್ನ ಈ ಆಂಟಿಗೆ ಕೊಡ್ತೀನಿ. ಪಾಪ ಅವ್ರು ಫಾರಿನಿಂದ ನಮ್ಗೋಸ್ಕರ ಗಿಫ್ಟ್ ಚಾಕ್ಲೇಟ್ ಅನ್ನೆಲ್ಲ ತಂದಿದ್ದಾರೆ. ನಾನ್ ನನ್ ಪಾಲಿನ ಒಂದ್ ಕೇಕ್ ಕೊಡ್ಬಾರ್ದಾ? ಹಂಗಾಗಿ ಹೋಗು, ಫ್ರಿಜ್ ಅಲ್ಲಿರೋ ಕೇಕ್ ತಗೋಬಾ ಇವರಿಗೋಸ್ಕರ.
ಚುಪ್ಪಿ, ಇವಾಗ್ಲೇ ತರ್ತೀನಿ. ಒಂದ್ ನಿಮಿಷ ಇರಿ ಆಂಟಿ, ನೀವು ಆರಾಮಾಗಿ ಕುತ್ಕೊಂಡು ಕೇಕ್ ತಿನ್ನಿ. ತಗೊಳ್ಳಿ ಆಂಟಿ ಕೇಕ್. ಅಯ್ಯೋ ದೇವ್ರೇ, ಅದ್ ಯಾವ ಕಡೆ ಸೂರ್ಯ ಹುಟ್ಟಿದಾನೋ ಏನೋ ಗೊತ್ತಿಲ್ಲ. ನಮ್ಮ ಚುಪ್ಪಿ ಒಂದು ಚಿಪ್ಸ್ ಪ್ಯಾಕೆಟಿಂದ ಒಂದು ಸಣ್ಣ ಚಿಪ್ಸ್ ಕೊಡಲ್ಲ. ಇವತ್ತು ನೋಡಿದ್ರೆ ನನ್ನ ತಂಗಿಗೆ ಅವಳ ಫೇವ್ರೆಟ್ ಸ್ಟ್ರಾಬೆರಿ ಕೇಕ್ ಕೊಡ್ತೀಯಾಳೆ. ದೇವ್ರೇ, ಆಸೆ ಆಗ್ತಿದೆ ಕೇಕ್ ನೋಡಿದ್ರೆ. ಹ್ಮ್ ಇರ್ಲಿ, ಕೇಕ್ ಬೇಕು ಅಂದ್ರೆ ಬೇಕರಿಯಿಂದ ತಂದು ತಿನ್ಬೋದು. ಆದ್ರೆ ಇವ್ರು ಫಾರಿನಿಂದ ತಂದಿರೋ ಗಿಫ್ಟ್ ಎಲ್ಲ ಇಸ್ಕೋಬೇಕು ಅಂದ್ರೆ ಇವ್ರ ಇವ್ರ ಸೇವೆ ಮಾಡ್ಲೇಬೇಕು ನಾವು.